ಸುಮಾರು ಒಂದು ಸಾವಿರ ವರ್ಷಗಳ ಇತಿಹಾಸವನ್ನು ಹೊಂದಿರುವಂತಹ ದೇವಸ್ಥಾನ ಶ್ರೀ ವಿಷ್ಣುಮೂರ್ತಿ ದೇವಸ್ಥಾನ. ಇದು ಕಾರ್ಕಳ ತಾಲೂಕಿನ ಮಾಳ ಗ್ರಾಮದಲ್ಲಿದೆ. ಇಲ್ಲಿ ವಿಶೇಷವಾಗಿ ಭೈರವ ಅರಸರಿಂದ ನಿರ್ಮಾಣಗೊಂಡಂತಹ ಈ ದೇವಸ್ಥಾನ ಇವತ್ತಿಗೂ ಉತ್ತಮವಾದ ಸುಸ್ಥಿತಿಯಲ್ಲಿರುವಂತಹ ದೇವಸ್ಥಾನ. ಇಲ್ಲಿಯ ಪ್ರಧಾನ ಅರ್ಚಕರಾದಂಥ ಶ್ರೀಸ ಭಟ್ ಇವರ ಜೊತೆ ನಡೆಸಿದಂತಹ ಮಾತುಕತೆಯ ಭಾಗವನ್ನು ನಿಮ್ಮ ನಿಮ್ಮ ಮುಂದೆ ಇಡ್ತಾ ಇದ್ದೇನೆ. ಇಲ್ಲಿ ಪ್ರಮುಖವಾಗಿ ಶ್ರೀ ವಿಷ್ಣುಮೂರ್ತಿ ದೇವಸ್ಥಾನದ ಪಕ್ಕದಲ್ಲಿದ್ದಂತಹ ಶ್ರೀ ಗೋಪಾಲಕೃಷ್ಣ ದೇವರಿಗೆ ಪ್ರತ್ಯೇಕ ದೇವಸ್ಥಾನ ನಿರ್ಮಾಣ ಹಂತದಲ್ಲಿದೆ. ಅದೇ ರೀತಿ ಶ್ರೀ ವಿಷ್ಣುಮೂರ್ತಿ ದೇವರ ಗೋಪುರದ ನಿ- ನಿರ್ಮಾಣ ಕಾರ್ಯ ಪ್ರಗತಿಯಲ್ಲಿದೆ. ಈ ಸಂದರ್ಭದಲ್ಲಿ ನಾವು ಅಲ್ಲಿಗೆ ಭೇಟಿ ಕೊಟ್ಟು ಅಲ್ಲಿಯ ಹಲವು ವಿಚಾರಗಳ ಬಗ್ಗೆ ಮಾಹಿತಿಯನ್ನು ಕಲೆ ಹಾಕಿದ್ದೇವೆ.
ನಮ್ಮ ಮಾಳ ಗ್ರಾಮದಲ್ಲಿ ಒಂದು ಸಾವಿರ ವರ್ಷದ ಹಿಂದಿನ ವಿಷ್ಣುಮೂರ್ತಿ ದೇವಸ್ಥಾನ ಇದು. ಭೈರವ ಸುಬುಡ ಅರಸು ಕಾಲದಲ್ಲಿ ನಿರ್ಮಿತವಾದಂಥ ದೇವಸ್ಥಾನ. ಹೇಳಿದ್ರೆ ವಾದಿರಾಜ ಸ್ವಾಮಿಗಳು ಆ, ಇದನ್ನು ಸ್ಥಾಪಿಸಿದ್ದು ಅನ್ನುವಂಥದ್ದಕ್ಕೆ ಶಾಸನ ಹೇಳ್ತದೆ. ಅದೇ ಆಮೇಲೆ ಇದು ಆ್ಯಕ್ಚುಲಿಯಾಗಿ ಹೆಬ್ ಆದಿಪೂರ್ವದಲ್ಲಿ ಹೆಬ್ಬಾರರ ಮನೆ ದೇವರು ಈ ದೇವಸ್ಥಾನ. ನಂತರ ಈ ಜೈನ ಮನೆತನಕ್ಕೂ ಹೆಬ್ಬಾರನಿಗೂ ಅಲ್ಲಿ ವಿಜ್ಞಾಸ ಬಿದ್ದು ಹೆಬ್ಬಾರ ಅವರು ಎಂಡೋಮೆಂಟ್ ಮಾಡಿ ಜೈನರಿಗೆ ಹೋದ ದೇವಸ್ಥಾನ ಇದು. ಆಡಳಿತ ಇದ್ದದ್ದು ಹೆಬ್ ಮೊದಲಿಗೆ ಮನೆ ದೇವರು ಹೆಬ್ಬಾರದ್ದು. ನಂತರ ಈ ಗ್ರಾಮದಲ್ಲಿ ಅದೇ ಜೈನರು ಪ್ರಾಬಲ್ಯವಾದ್ದರಿಂದ ನಮಗೆ ಅಧಿಕಾರ ಬಿಟ್ಟು ಕೊಡ್ಬೇಕಂತೇಳಿ ಅವರು ಬಿಟ್ಟುಕೊಟ್ಟ ದೇವಸ್ಥಾನ. ಎರಡನೇದಾಗಿ ಅದೇ ಏ, ನಂತರ ಇದು ಎಂಡೋಮೆಂಟು ದೇವಸ್ಥಾನ ಎಂಡೋಮೆಂಟ್ ಹೌದು, ಯಾ ಇದಕ್ಕೆ ಆ, ಸಂಪರ್ಕ ಇದೆ ಹ್ಮ್, ದತ್ತಿ ಇಲಾಖೆಗೆ. ಅದೇ ಈಗ ಆಮೇಲೆ ಅದೇ ನಾಲ್ಕು ಐದು ತಲೆಮಾರಿನಲ್ಲಿ ಇಲ್ಲಿ ಆಡಳಿತ ನೋಡಿದರು. ಅದೇ ಫಸ್ಟಿಗೆ ಸುಬ್ಬಣ್ಣ ಹೆಬ್ಬಾರು, ಎರಡನೇದಾಗಿ ಹೊಸಬೆಟ್ಟು ಹಾಂ ನೇಯಪ್ಪ ಹೆಡೆಯವರು, ನಂತರ ಮಧ್ವರಾಯ ಭಟ್ರು, ನಂತರ ಅನಂತ ಚಿಪ್ಪಣಕರು, ಅನಂತರ ಹೊಸಗಾಡು ರಾಮಚಂದ್ರ ಭಟ್ರು, ಆ ನಂತರ ನಮ್ಮ ತಂದೆಯವರಾದ ಶಂಕರನಾರಾಯಣ ಭಟ್ರು. ಹೀಗೆ ಹೌದು, ಐದಾರು ಮಂದಿ ಇಲ್ಲಿ ಆಡಳಿತ ನೋಡಿದವರು.
ಒಂದು ಐದಾರು.
ಇದು ಈಗ ನಮ್ಮ ತಂದೆಯವರ ಕಾಲದಲ್ಲಿ ಇದರಲ್ಲಿ ಹಿಂದೆ ಇಲ್ಲಿ ಪೂಜೆ ನಡೆಯುವಂತಹ ಪರಿಸ್ಥಿತಿ ಇರಲಿಲ್ಲ. ಆಮೇಲೆ ಕೆಲವೆಲ್ಲ ಪುನರ್ ಒಂದು ಜೀರ್ಣೋದ್ಧಾರಾದಿ ಕರ್ತವ್ಯ ಮಾಡಿ ತೊಂಬತ್ತ ಒಂದರಲ್ಲಿ ಒಮ್ಮೆ ಬ್ರಹ್ಮಕಲಶ ಆಗಿದೆ ಇಲ್ಲಿ.
ಅದು ನಮ್ಮ ಅಣ್ಣನವರ ಪ್ರಯತ್ನದಿಂದ, ಅವರು ಬಾಂಬೆಯಲ್ಲಿ ಇದ್ದರು, ಈಗಲೂ ಬಾಂಬೆಯಲ್ಲಿ ಇದ್ದಾರೆ. ಅವರ ಪರಿಶ್ರಮದಿಂದ ಇಲ್ಲಿ ಜೀರ್ಣೋದ್ಧಾರಕ್ಕೆ ಬ್ರಹ್ಮಕಲಶ ಆಯಿತು ತೊಂಬತ್ತ ಒಂದರಲ್ಲಿ. ನಂತರ ಪುನಃ ಎರಡು ಸಾವಿರದ ಏಳರಲ್ಲಿ ಬ್ರಹ್ಮಕಲಶ ಆಯಿತು. ಆಗಲೂ ನಮ್ಮ ತಂದೆಯವರೇ ಆಡಳಿತ ಇದ್ದರು. ತೊಂಬತ್ತ ಒಂದರಲ್ಲೂ ನಮ್ಮ ತಂದೆಯವರೇ, ಎರಡು ಸಾವಿರದ ಎರಡು ಸಾವಿರದ ಏಳರಲ್ಲಿ ನಮ್ಮ ಅಣ್ಣ ಆಡಳಿತ ಮುಕ್ತೇಸರ ಇದ್ದರು. ಅವರ ಮುಖೇನವಾಗಿ ಎರಡು ಸಾವಿರದ ಏಳರಲ್ಲಿ ಒಮ್ಮೆ ಬ್ರಹ್ಮಕಲಶ ಆಯಿತು. ಮತ್ತು ಅದೇ ಇಲ್ಲಿ ಶ್ರೀ ಶಾಸನದಲ್ಲಿ ಹೇಳ್ತದೆ, ನಾಲ್ಕು ನೂರು ಮುಡಿ ಅಕ್ಕಿ ಹುಟ್ಟುವಳಿ ಬಿಟ್ಟಿದ್ದಾರೆ ಹಿಂದೆ ಅವರು ಇತ್ತು ಅಂತೇಳಿ. ಈಗ ಸ್ಥಳ ಎಲ್ಲಿ ಹೋಗಿದೆ, ಯಾರ ಸ್ವಾಧೀನ ಉಂಟು ಅಂತೇಳಿ ನಮ್ಗೆ ಗೊತ್ತಿಲ್ಲ. ಕೊನೆಗೆ ಅನ್ನುವಾಗ ಮೂವತ್ತೆರಡು ಮುಡಿ ಅಕ್ಕಿ ಜೇನು ಸ್ಥಳ ಇತ್ತು. ಎಪ್ಪತ್ತೈದರಲ್ಲಿ ಭೂಮಸ ಕಾನೂನು ಬಂತು, ಅವರವರ ಸ್ಥಳ ಅವರವರಿಗಾಯಿತು. ಹಾಗಾಗಿ ದೇವಸ್ಥಾನದ ಉತ್ಪತ್ತಿ ಹತ್ತು ಪೈಸೆ ಇಲ್ಲ ಇಲ್ಲಿ. ಮತ್ತು ಅದೇ ಊರಿನವರ ಸಹಕಾರದಿಂದ, ನಮ್ಮ ಅಣ್ಣನವರ ನಮ್ಮ ಪರಿಶ್ರಮದಿಂದ ಅದೇ ಮಹಾನವಮಿ ಚಂಡಿಕಾ ಹೋಮ ಆಗ್ತದೆ. ಆನಂತರ ಅದೇ ಈ ಸಿಂಹ ಮಾಸದಲ್ಲಿ ಒಂದು ತಿಂಗಳು ಹೂವಿನ ಪೂಜೆ, ಶಿವನಾರ್ಥಿ ಪೂಜೆ ಆಗ್ತದೆ. ಆಮೇಲೆ ಕಾರ್ತೀಕ ಬಹುಳ ತದಿಗೆ ದೀಪೋತ್ಸವ, ಫೆಬ್ರವರಿ ಮೂರರಿಂದ ಎಂಟರ ತನಕ ಇದೇ ಜಾತ್ರೆ. ಅದೇ ಜನ ಜಾತ್ರೆ ಊರಿನವರು ತುಂಬ ಸಹಕಾರ ಉಂಟು. ಅಂತೂ ಸಾಮಾನ್ಯ ಒಂದು ಆರು ಲಕ್ಷ ಏಳು ಲಕ್ಷ ಖರ್ಚಾಗ್ತದೆ. ಅದು ಊರಿನಲ್ಲಿ ಬರುವಂಥದ್ದು ಮೂರು ನಾಲ್ಕು ಲಕ್ಷ, ಬಾಕಿ ನಾವು ಹಾಕಿಂತೂ ದೇವರು ನಮ್ಮನ್ನು ಒಳ್ಳೆ ಮಾಡಿದ್ದಾರೆ. ಆದರೆ ನಾವು ಹಾಕಿಕೊಂಡು ಮಾಡ್ತಾ ಹೋಗ್ತಾ ಇದ್ದೇವೆ. ಹೌದು.
ದೇವರುಗಳು.
ಅದೇ ಇಲ್ಲಿ ದೇವರಿಗೆ ಸಂಬಂಧಪಟ್ಟ ಅದೇ ಗೋಪಾಲಕೃಷ್ಣ ಪ್ರಾಧಾನ್ಯ ದೇವರ ಬಲಭಾಗದಲ್ಲಿ. ಅದು ಒಳಗೆ ಹೊರ ಒಂದು ಹಿಂದೆ ಒಳಗಿತ್ತು. ನಾವು ಈಗ ಈ ಜೀರ್ಣೋದ್ಧಾರಕ್ಕೆ ತಂದಂಥ ಸಂದರ್ಭದಲ್ಲಿ ಪುನಃ ನಾವು ಪ್ರಶ್ನೆ ಇಟ್ಟು ಆ ಸಂದರ್ಭದಲ್ಲಿ ಅದು ವಿಷ್ಣು ಅವತಾರ ಹೌದು ಅಂತ ಹೇಳಿದ್ರು. ಗೋಪಾಲಕೃಷ್ಣ ದೇವರು ಪ್ರತ್ಯೇಕವಾಗಿ ಗುಡಿ ನಿರ್ಮಾಣ ಮಾಡಿ ಪ್ರತಿಷ್ಠಾದಿ ಕರ್ತವ್ಯ ಮಾಡಿ ನಿತ್ಯ ಪೂಜೆ ಮಾಡಬೇಕಂತೇಳಿ ನಮಗೆ ಪ್ರಶ್ನಾ ಭಾಗದಲ್ಲಿ ಕಂಡು ಬಂತು. ಆ ರೀತಿ ಇಲ್ಲಿ ಗೋಪಾಲಕೃಷ್ಣ ದೇವರಿಗೆ ಸಿದ್ದರಾಮಯ್ಯ ದೇವಸ್ಥಾನ ನಿರ್ಮಾಣ ಅಂತೇಳಿ ಕರ್ತವ್ಯ ಪ್ರವೃತ್ತಿ ಮಾಡಿದ್ದೇವೆ. ಹೌದು. ಆಮೇಲೆ ದೇವರಿಗೆ ದೈವಗಳು ನಾಲ್ಕು ದೈವಗಳಿದ್ದಾವೆ ಇಲ್ಲಿ. ಸಾರಮಹಾಕಾಳಿ, ಅದೇ ಕುಂಭಕಂಠಿನಿ, ಆಮೇಲೆ ಕಲ್ಕುಡ, ಕಲ್ಕುಡ ವ್ಯಾಘ್ರಚಾಮುಂಡಿ, ಇಷ್ಟು ಇಲ್ಲಿ ದೈವಗಳ ಶಕ್ತಿ. ಹೌದು. ಅಂತದೇ ವಾದಿರಾಜ ಸ್ವಾಮಿಯವರ ಕಾಲದಲ್ಲಿ ಅವರು ಇಲ್ಲಿ ಇದ್ದವರು ಇದ್ರು ಅಂತೇಳಿ ಅಂತೇಳಿ ಇಲ್ಲಿ ಅದೇ ಈಗ ಅದನ್ನು ಮೊನ್ನೆ ವಿಮರ್ಶೆ ಮಾಡಿ ಮಾಡುವಂತೇಳಿ ಕಂಡು ಬಂತು. ಇಲ್ಲಿ ಹಿಂದೆ ವಿವಾಹ ಆಗ್ತಿರ್ಲಿಲ್ಲ ದೇವಸ್ಥಾನದಲ್ಲಿ. ಈಗ ಈಗ ಕಲ್ಯಾಣ ಮಂಟಪ ಮಾಡಿದ್ದಾರೆ, ಆದರೂ ವಿವಾಹ ಎಂಥದ್ದು ಮುನಿ ಪ್ರತಿಷ್ಠೆ ಮಾಡಿದಂಥ ಆಧಾರದಿಂದ ಇಲ್ಲಿ ಮದುವೆ ಮುನಿಯವರಿಗೆ ಸ್ವಾಮಿಗಳಿಗೆ ಮದುವೆ ಇಲ್ಲಲ್ಲ, ಹಾಂ, ಆದ್ದರಿಂದ ಮದುವೆ ವಾಡಿಕೆ ಇಲ್ಲ ಎಂಬಂಥ ವಿಚಾರದಲ್ಲಿ ಶುಭ ಕಾರ್ಯಾದಿಗಳು ಯಾವುದು ಆಗುವುದಿಲ್ಲ.
ಇದು ಅಲ್ಲಿ ಉಪನಯನ ಆಗ್ತದೆ, ಮತ್ತು ಶಾಂತಿ ಹೋಮಾದಿಗಳು ಆಗ್ತದೆ. ವಿವಾಹ ಒಂದು ಕರ್ತವ್ಯ ಇಲ್ಲ ಇಲ್ಲಿ. ಹೌದು.
ನಮಗೆ ಶಾಸನದಲ್ಲಿ ಬೇರೆ ಎಂತ ವಿಚಾರ?
ಶಾಸನದಲ್ಲಿ ತಿಳ್ಕೊಳ್ಳುವಂಥ ವಿಚಾರವೇ ಅದು ಶಾಸನದಲ್ಲಿ ಉಂಟು. ಅದೇ ಒಂದು ಸಾವಿರದ ಒಂದು ಸಾವಿರ ವರ್ಷದ ಹಿಂದೆ ನಿರ್ಮಾಣ ಮಾಡಿದಂಥ ಮೈರಸೂಡ ಯಾವುದು ಕಾರ್ಕಳದ ಭೈರವಸು ನಿರ್ಮಾಣ ಮಾಡಿದಂಥ ದೇವಸ್ಥಾನದಲ್ಲಿ ಶಾಸನ ಹೇಳ್ತದೆ.
ಭೈರವರು
ಹೌದು. ಮತ್ತು ಅದೇ ಕೆರುವಾಶೆಯಲ್ಲಿಯೂ ಇದಕ್ಕೆ ಬೇಕಾದಂಥ ಹುಟ್ಟುವಳಿ ಉಂಬಳಿ ಬಿಟ್ಟದ್ದು ಉಂಟಂತೇಳಿ ಅದರಲ್ಲಿ ಉಂಟು.
ಶಾಸನ.
ಹಾಂ, ಅದೇ ಒಟ್ಟಿಗೆ ನಾಲ್ಕು ನೂರ ಎಂಟು ಮುಡಿ ಅಕ್ಕಿ ದೇವಸ್ಥಾನಕ್ಕೆ ಏಣಿ ಬರುವಂತಹ ಸ್ಥಳಗಳು ಈ ದೇವಸ್ಥಾನಕ್ಕೆ ಸಂಬಂಧಪಟ್ಟು ಇತ್ತು ಅನ್ನುವಂಥದ್ದು ಶಾಸನ ಹೇಳ್ತದೆ. ಹೌದು
ತುಳಸಿ ದೇವಸ್ಥಾನಕ್ಕೂ ಇದಕ್ಕೇನಾದ್ರು?
ಸರ್. ಅದೇ ಕೆರುವಾಶೆಗೂ ಮಾಳಕ್ಕೂ ಸಂಬಂಧ ಉಂಟು. ಅದು ಹೋಬಳಿ ದೇವಸ್ಥಾನ, ಇದು ಮಗನ ದೇವಸ್ಥಾನ. ಹಾಂ, ಈಗ ಆ್ಯಕ್ಚುಲಿ ನಮ್ಮ ಈ ಭೂತಾಳ ಪಾಂಡಿಕಟ್ಟ ಪ್ರಕಾರವಾಗಿ ನಾವು ಇಲ್ಲಿ ನಮ್ಮ ದಂಪತಿ ಜಾಗುವಂಥ ಸ್ಥಳ ನಾವು ಬರುವಾಗ ನೋಡ್ಬೋದು. ಅಲ್ಲಿ ಹೈಗೊಳ್ಳಿ ಗುಡಿ ಗಿಡಿ ಎಲ್ಲ ಐತಲ್ಲ, ಒಂದು ಉಂಟಲ್ಲ, ಅದು ನಮ್ಮದು ವರ್ಷಾವಧಿ. ಅದು ಈ ಕುಂಭಮಾಸದ ಹುಣ್ಣಿಮೆಗೆ ನಾಲ್ಕು ದಿವಸ ಮುಂಚೆ ನೇಮ ದಿವಸ ಅದು. ಅಲ್ಲಿ ಅದೇ ಈಗ ಕ್ರಮ ಪ್ರಕಾರವಾಗಿ ಆದರೆ ಕೆರುವಾಶೆಯ ಪಡಂಗಡಿಯಿಂದ ಈಗ ನಮ್ಮ ಈ ಬಜುಗಳು ಎರಡ್ನೂರಿದ್ದಾರಲ್ಲ, ಅವರ ಅಣ್ಣ ಈಗಲೂ ಇದ್ದಾರೆ ಅಲ್ಲಿ.
ಹೌದು
ಹೌದು, ಒಮ್ಮೆ ಆಯ್ತು ಅಲ್ಲಿ.
ಹೌದು ಹೌದೌದು.
ಹೌದೌದು, ಅವರು ಬರಬೇಕಿಲ್ಲಿ ಹಿಂದಿನ ವಾಡಿಕೆ ಪ್ರಕಾರ. ಇದು ಅದು ಒಂದು ಮರ್ಯಾದೆಯ ಒಂದು ಗುತ್ತಿನ ಮನೆ. ಹೌದು. ಹಾಗೆಯೇ ನಮಗೆ ಇದು ಹೋಟೆಲ್ ಬಂದದ್ದು ಕಿರುವಾಶೆಯಿಂದಲೇ ಬಂದದ್ದು. ಕಿರುವಾಶೆಯಲ್ಲಿ ಮುಡ್ರಂತಲ ಎನ್ನುವಂಥದ್ದು ಉಂಟು, ಈಗಲೂ ಉಂಟು. ಅಲ್ಲಿ ಜಾಗ್ರತ ಅಂತೇಳಿದ್ರೆ ಎಪ್ಪತ್ತು ಅದಕ್ಕಿಂತ ಮುಂದಿನ ವಿಚಾರ, ಆ ದೈವ ಬಂದದ್ದು ಸುಳ್ಕೇರಿ ಹತ್ತಿರ ಹೌಟಲ್ ಅಂತೇಳಿ ಅಲ್ಲಿಂದ ಬಂದದ್ದು. ಇದರಲ್ಲಿ ಜೈನ ಮನೆತನದಲ್ಲಿ ಈ ನೆಂಟಸ್ತಿಗೆಯಲ್ಲಿ ಹೆಣ್ಣಿನ ಬೆನ್ನು ಹಿಡ್ಕೊಂಡು ಬಂದಂಥ ದೈವ ಇದು. ಈ ಕೂಡಬೆಟ್ಟಿ ಇದು ಮುಡ್ರಂತದಗೂ ಹೌಟಲಕ್ಕೂ ಸಂಬಂಧ ಇದ್ದು, ಮುಡ್ರಂತಲಿನ ಗುಟ್ಟಾಳೆ ಮನೆತನದ ಆ ಮನೆ ಹೆಸರು ಕುದುರೆ ಕುದುರೆ ಅಂತೇಳಿ ಬೆಂಗ್ಸೆ. ಇಲ್ಲಿ ಕೂಡಬಿಟ್ಟು ಕುದುರೆ, ಅದು ಒಂದು ಗ್ರಾಮ ಎರಡು ಗ್ರಾಮದಲ್ಲಿ ಒಂದೇ ಗುರುಕಾರಿಕೆ. ಹಾಗಾಗಿ ಮುಡ್ರಂತದ ಗುತ್ತಿನಿಂದ ಕೆಳಗಿನ ಗುಡಿ ಬಿಟ್ಟೆ ಒಂದು ಇಲ್ಲಿ ದೈವ ನೆಲೆಯಾದದ್ದು. ಹೌದು, ಇದು ಬಹಳ ಒಂದು ಶಕ್ತಿಯ ದೈವ ಇದು, ಗೊತ್ತಾಯ್ತಲ್ಲ. ಆ್ಯಕ್ಚುಲಿ ಇದಕ್ಕೆ ಆ್ಯಕ್ಚುಲಿಯಾಗಿ ನೇಮಕ್ಕನ್ನಾಗ ಕಪ್ಪು ಡ್ರೆಸ್ಸು. ಆಮೇಲೆ ಈ ಡ್ಯೂಟಿಗೆ ಉಂಟಲ್ಲ, ಡ್ಯೂಟಿಗೆ ತಲೆಗೆ ಇಟ್ಟುಕೊಳ್ಳೋದು, ತಲೆಗೆ ಇಟ್ಟುಕೊಳ್ಳೋದು. ಆಮೇಲೆ ಅದರ ಬೀರೆಗಳೆಲ್ಲ ಉಂಟು, ಎಲ್ಲಿಂದ ನಾನು ಹೊರಟವ, ಎಲ್ಲಿಗೆ ಬಂದಿದ್ದೇನೆ, ಇಲ್ಲಿಗೆ ಬರಲಿಕ್ಕೆ ಕಾರಣ ಏನು. ಅದೇ ಇಲ್ಲಿ ಅದೇ ಕುದುರಾಳಿಗೂ ಮುಟಂತಲಕ್ಕೂ ಸಂಬಂಧ ಇದ್ದರಿಂದ ಅಲ್ಲಿಂದ ನೆಂಟಸ್ತಿಗೆಯಲ್ಲಿ ಇಲ್ಲಿ ಒಂದದು, ಇಲ್ಲಿ ಮುಟಂತಲ ಗುತ್ತಿನಿಂದ ತಿರುವಾಶೆಯಿಂದ. ಹೌದು. ಇಲ್ಲಿ ಬಂದು ನೆಲೆ ಆದದ್ದು ಫಸ್ಟಿಗೆ ಕೆಳಗಿನ ಕೂಡಬಿಟ್ಟು, ಅಲ್ಲಿ ಇಲ್ಲಿ ಕೂಡಬಿಟ್ಟು ಎರಡು ಇದೆ, ಒಂದು ಮೇಲಿನ ಕೂಡಬಿಟ್ಟು, ಒಂದು ಕೆಳಗಿನ ಕೂಡಬಿಟ್ಟು. ಹೌದು. ಅದೇ ಆಮೇಲೆ ನಮ್ಮ ಮಾಳದಲ್ಲಿ ಒಂದು ಏಳೆಂಟು ಕಡೆ ದೈವ ಸಾನ್ನಿಧ್ಯ ಉಂಟದು ಅದು. ಹೌದು ಹೌದು.
ಈ ಕಡೆ ಬಂದರೆ ದುಗ್ಗಲಯ ಅಂತ ಹೇಳಿ ಹೆಸರು.
ಅದು ದುಗ್ಗನಾಯದು ನಮ್ಮ ಗ್ರಾಮಕ್ಕೆ ಸಂಬಂಧಪಡುವುದಿಲ್ಲ, ಅದು ತೆಂಕುಮಾಳಕ್ಕೆ ಸಂಬಂಧಪಡುವುದು. ಇದು ನಮ್ಮದು ಬಡಗುಮಾಳ, ಅದು ತೆಂಕುಮಾಳ.
ಇದು ಔಟಲ್ಲಾಯ ಮತ್ತು ದುಗ್ಗಲಯ ಒಂದೇ
ಅಲ್ಲ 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 ಅಲ್ಲ, ಹೋಟೆಲಾಯ ಬೇರೆ, ದುಗ್ಗಲಾಯ ಬೇರೆ, ಬೇರೆ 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 ಬೇರೆ.
ಬೇರೆ ಬೇರೆ.
ಹೌದು.
ಮುಸ್ಲಿಂ ಸಂತತಿ ಆಗುದಿಲ್ಲ ಮಾಳದಲ್ಲಿ.
ಮುಸ್ಲಿಮರು ಇಲ್ಲಿ ನೆಲೆಯಾಗುವಂಥ ಪರಿಸ್ಥಿತಿ ಇಲ್ಲ, ಅದು ಆ ದೈವದ ಶಕ್ತಿಯಿಂದ. ಆಮೇಲೆ ಈ ಮೂಲ್ಯರಿದ್ದಾರಲ್ಲ, ಅದೇ ಮುಸ್ಲಿಮು ಮಾಳದಲ್ಲಿ ವಾಸ್ತವ್ಯ ಆಗಿರುವ ಹಾಗಿಲ್ಲ.
ಹೌದು.
ಎರಡನೇದಾಗಿ ಈ ಮೂಲ್ಯರು ಈ ಮಡಿಕೆ ಮಾಡಲಿಕ್ಕಿಲ್ಲ ಇಲ್ಲಿ.
ನಾವು ಇತಿಹಾಸವನ್ನು
ಅದೇ ಅದು ಅಗ್ನಿ ಪ್ರೀತ್ಯರ್ಥ ದೈವ ಆದ್ರಿಂದ.
ಹೌದು
ಮತ್ತೆ ಎರಡನೇದಾಗಿ ಈ ಗಗ್ಗರ ಇಡುವಾಗ ತಲೆ ಬೋಳೆ ಅವನಿಗೆ, ತಲೆಗೆ ಇಟ್ಟುಕೊಳ್ಳುವುದು ಬೆಂಕಿ, ತಲೆಗೆ ಇಟ್ಟುಕೊಳ್ಳುವುದು.
ಹೌದು
ಆಮೇಲೆ ಈಗ ಅವ್ರದ್ದು ಬೀರಗಿರಿಯಲ್ಲಾಗಿ ಮತ್ತೆ ಇದಾಗುವಾಗ ಮತ್ತೆ ಈಗ ಬೆಳ್ಳಿ ಅಣಿ, ಬಿಳಿ ಮುಡಿ, ಬಿಳಿ ಮುಗ ಅದೆಲ್ಲ ಉಂಟು. ಅದು ಆ ಮೇಲಿನ ವಿಷಯ. ಫಸ್ಟಿಗೆ ಅದೇ ಆ ತಲೆ ಬೋಳಾದ್ರಿಂದ ಅದು ಅವನ ತಲೆಗೆ ಹೊಡೆದಾಗ ಅಂತೇಳಿ ಅವ ಇಲ್ಲಿ ಇದು ಮಾಡಿ ಬಿಡುವುದಿಲ್ಲ ಬಿಡುವುದಿಲ್ಲ. ಹೌದೌದು. ಅದೇ ಮತ್ತೆ ಈಗ ನಂಬಿದವರಿಗೆ ಎಲ್ಲಿಂದ ಎಲ್ಲಿವರೆಗೂ ಆ ದೈವದ ಸಹಾಯ ಉಂಟು, ಗ್ಯಾರಂಟಿ ಉಂಟು.
ಹೌದು
ಹೌದೌದು. ಆಗುವುದಿಲ್ಲ ಅಂತ ಹೇಳಿದ್ರೆ ಮಾತ್ರ ಅದು ಬುಡ ಕಿತ್ತುಕೊಂಡೇ ಹೋಗುದು, ಕಿತ್ತುಕೊಂಡೇ ಹೋಗುದು. ಈಗ ಕೆಲವು ನಿದರ್ಶನ ನಿದರ್ಶನಗಳನ್ನು ಮಾಡೋದೇ ಉಂಟು. ಹಾಂ, ಆಗುವುದಿಲ್ಲ ಅಂತ ಹೇಳಿ ಆದರೆ ಅದು ವಂಶವನ್ನು ನಾಶ ಮಾಡುವಂಥ ದೈವ ಅಂತೇಳಿ ಅದರಲ್ಲಿ ಇಡೀ ಅದರ ವೀರದ ಇತಿಹಾಸದಲ್ಲೇ ಬರ್ತದೆ. ದೈವಕ್ಕೆ ಹೇಳುವಂತಹ ಭಟನ್ನು ತೆಗೆದಿದ್ದಾನೆ ಅವನು. ಹಾಂ, ಆಮೇಲೆ ಅದೇ ಆ ಮಾತ ಉತ್ತಾರದ ಯಜಮಾನ ಇದ್ದಾನೆ, ಅವನನ್ನು ತೆಗೆದಿದ್ದಾನೆ, ಮೂಲ್ಯನನ್ನು ತೆಗೆದಿದ್ದಾನೆ, ಮಡಿವಾಳನನ್ನು ತೆಗೆದಿದ್ದಾನೆ, ಕಟ್ಟು ನೇಮ ಕಟ್ಟುವಂತಹ ಪರವನನ್ನು ಧ್ವಂಸ ಮಾಡಿದ್ದಾನೆ. ಹಾಂ, ಈ ವರ್ಷ ನಮ್ಮದು ಈ ದೇವಸ್ಥಾನ ಜೀರ್ಣೋದ್ಧಾರದಿಂದ ನಾವು ನೇಮ ಮಾಡಲಿಲ್ಲ. ಮೊನ್ನೆ ಆಯ್ತು, ನೇಮ ಹೋಯ್ತು ಮೊನ್ನೆ ಫೆಬ್ರವರಿ ಇಪ್ಪತ್ತೊಂದಕ್ಕಿತ್ತು ಮೊನ್ನೆ. ದೇವಸ್ಥಾನ ಜೀರ್ಣೋದ್ಧಾರ ಜೀರ್ಣೋದ್ಧಾರ ಮಾಡಿದ ದೇವರನ್ನು ಸಂಕೋಚ ಮಾಡಿದರೆ ಈ ಸತಿ ಗ್ರಾಮದಲ್ಲಿ ಯಾವತ್ತೂ ನೇಮವೂ ಇಲ್ಲ.
ಇಲ್ಲಿಂದರೆ ಅಲ್ಲಿ ಬಂದು ನೋಡಬೇಕು. ಸಾಮಾನ್ಯ ಒಂದು ನಾಲ್ಕು ಸಾವಿರ ಜನ ಆಗ್ತದೆ. ಎರಡು ಎರಡೂವರೆ ಲಕ್ಷ ರೂಪಾಯಿ ಹರಕೆ ಬರ್ತದೆ.
ಹೌದು.
ಆವಾಗ ಮುಂದಿನ ದಿವಸ ಸಾಮಾನ್ಯ ಒಂಬತ್ತು ಗಂಟೆ ರಾತ್ರಿ ಮೇಲೆ, ಮರು ದಿವಸ ನೇಮ ಕೊನೆಗೊಳ್ಳುವಾಗ ನಾಲ್ಕು ಗಂಟೆ ಆಗ್ತದೆ. ಎರಡೂವರೆ ಲಕ್ಷ ರೂಪಾಯಿ.
ಹೌದು.
ಆಮೇಲೆ ಈ ದೇಣಿಗೆ ಅಂತೇಳಿ ಒಟ್ಟಿಗೆ ನಾಲ್ಕು ಲಕ್ಷ ರೂಪಾಯಿ ಪ್ರದಕ್ಷಿಣೆ.
ಮತ್ತು ನಮ್ಮ ಮುಳ್ಳೂರು ಸಮ ಸಮೀಪ ಒಂದು ನಾಗಬ್ರಹ್ಮಸ್ಥಾನ ಅಂತ ಕೂಡ ಭಾರಿ ಪ್ರಾಚೀನತೆ ಹೊಂದಿರುವಂಥ, ಅದೇ ಅದರ ಬಗ್ಗೆ ಸ್ವಲ್ಪ ಒಂದು.
ಹೌದು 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 ಹೌದು. ಅದರ ಬಗ್ಗೆ ಅದೇ ಅದು ಅನಾದಿಯಿಂದಲೂ ಅದೇ ಮುಳ್ಳಿನ ಇದು ಬ್ರಹ್ಮರು ಪ್ರಾಧಾನ್ಯ ಅಂತೇಳಿ ಹೇಳ್ತಾ ಇದ್ರು. ಮತ್ತು ಈ ಮಳೆಗೆ ಬಹಳೊಂದು ಶಕ್ತಿ ಮಾತ್ರ ಅದು. ಈ ಚಾಂದ್ರ ಯುಗಾದಿಯ ಮರುದಿವಸ ಅಲ್ಲಿ ಅಭಿಷೇಕ ಅಂತೇಳಿ ಆಗ್ತದೆ. ಈಗ ನಿಯಮದಿಂದ ಕರ್ತವ್ಯ ಮಾಡುವುದಿಲ್ಲ. ಆಮೇಲೆ ಶಕ್ತಿ ಹೋಗಿ ಕಲಿಯುಗ ಕುಂದಿದೆ.
ಹೌದು, ಅದೇ. ಹಾಂ,
ಇಲ್ಲಿದ್ರೆ ನಾವು ಅಭಿಷೇಕ ಆಗಿ ಊಟ ಕೂತ್ಕೊಳ್ಳಿಕ್ಕೆ ಪುರ್ಸೊತ್ತಿಲ್ಲ. ಮಳೆ ಅಂತ ಹೇಳಿದ್ರೆ ನಿಲ್ಲಲಿಕ್ಕೆ ಸಾಧ್ಯ ಇಲ್ಲ. ಆ ರೀತಿಯ ಸ್ಥಳ ಅದು. ಹಾಂ, ಆ ರೀತಿಯ ಸ್ಥಳ.
ಭಾರಿ ಪ್ರಶಾಂತವಾದ ವಾತಾವರಣ.
ಹೌದು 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 ಹೌದು.
ನಾನು ಒಂದ್ಸಲ ಹೋಗ್- ಇಲ್ಲ, ಹೋಗ್ಬೇಕಂತ ಇತ್ತು, ಹೋಗ್ಲಿಲ್ಲ, ಹೋಗ್ತೇನೆ ಅವತ್ತು ಪೂಜೆಯ ದಿನ ನಾನು ಬರ್ತೇನೆ.
ಹೋಗಿದ್ರಿ ಅಲ್ಲಿಗೆ? ಹಾಂ ಹ್ಞೂ ಹ್ಞೂ ಹಾಂ, ಅದೇ ಅದು ನಾಡ್ದು ಬಹುತೇಕ ಹತ್ತನೇ ತಾರೀಕು ಆಗ್ತದೆ.
ಯುಗಾದಿಯ ಹತ್ತನೇ ತಾರೀಕು.
ಹತ್ತನೇ ತಾರೀಕು ಅಂದರೆ ಅಮಾವಾಸ್ಯೆ ಎಂಟನೇ ತಾರೀಕು, ಒಂಬತ್ತಕ್ಕೆ ಚಾಂದ್ರ ಯುಗಾದಿ, ಹತ್ತಕ್ಕೆ ಅಭಿಷೇಕ. ಹೌದು. ಹ್ಞೂ ಅಲ್ಲಿ ಬನ್ನಿ, ಅಲ್ಲಿ ಎಲ್ಲ ಅಲ್ಲಿ ಇತಿಹಾಸ ಅಲ್ಲಿ ಅವರು ಹೇಳ್ತಾರೆ ನಿಮಗೆ.
ಈ ಸಲ ಬರ್ತೇನೆ.
ಅಲ್ಲಿ ಅವರು ಅಲ್ಲಿ ಅವರು ಜೋಯಿಸಿದ್ದಾರಲ್ಲ, ಪೆಟ್ರೋಲ್ ಪಂಪ್ ಜೋಯಿಸಿದ್ದಾರೆ ಅವರು, ಅವರೆಲ್ಲ ಹೇಳ್ತಾರೆ ಇವರ ಹುಡುಗಿ.
ಹೌದು
ನನಗೆ ಗೊತ್ತು, ನಾನು ಊರಿನವನೇ.
ಹೌದು.
ಹೌದು, ಭಾರಿ ಒಂದು ಪ್ರ ಪ್ರಸಿದ್ಧ ಸ್ಥಳ ಅದು.
ಸ್ವಲ್ಪ ಒಂದು ಹತ್ತಿರದವರು ಏನಿದ್ರೆ ಒಂದು ಯೋಚನೆ.
ಹೌದೌದು ಹೌದು ಹೌದು. ಮತ್ತೆ ನೋಡಿ, ನಮ್ಮ ಈ ಮಾಳ ಹಿಂದೆ ಇದು ಕುಗ್ರಾಮವೇ.
ಮಾದೇವಿ. ಹೌದು.
ಈಗಂತೇಳಿ ನಮ್ಮ ಈ ಕಡಾರಿ ಬ್ರಿಡ್ಜ್ ಆಗ ಇರುವುದಾದರೆ ನಮಗೆ ಮಳೆಗಾಲದಲ್ಲಿ ನಾಲ್ಕೈದು ತಿಂಗಳು ಹತ್ತಾಯ್ತು ಹೋಗಿ ಇರಲಿಲ್ಲ.
ಹಾಂ,
ಈ ಕುದುರೆಮುಖ ಯೋಜನೆಯಿಂದಾಗಿ ಅದಕ್ಕೆ ಬ್ರಿಡ್ಜ್ ಆಯಿತು. ಆದ್ದರಿಂದ ಈಗ ಮಾಳ ಕುಗ್ರಾಮ ಹೋಗಿ ಇದಾಗಿದೆ ಅಷ್ಟೇ.
ಹೌದು.
ಹೌದು.
ಒಂದು ನಮಗೆ ಹೌದು ಅದೇ.
ನಮ್ಮ ಮಾಳ ಗ್ರಾಮ ಇಷ್ಟು ಇಂಪ್ರೂವ್ಮೆಂಟ್ ಆಗುವಂಥ ವಿಷಯವೇ ಇರಲಿಲ್ಲ ಇರಲಿಲ್ಲ. ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಬ್ರಿಡ್ಜ್ ಆದದ್ದು.
ಹ್ಞೂ, ಹೌದು.
ಕುದುರೆಮುಖ ಯೋಜನೆ ಎಪ್ಪತ್ತೈದರಲ್ಲಿ ಆದದ್ದು. ಹೌದು.
ಮಾತಾಡ್ತಾ ಹೋಗ್ಬೋದು, ನಮಗೆ ಭಾರಿ ವಿಚಾರಗಳುಂಟು.
ಹಾಂ
ಬೇರೆ ಊರಿಗಿಂತ ನಾವು ಕಾರ್ಕಳದಲ್ಲಿ ಮಾಳ ಅಂತ ಹೇಳಿದ್ರೆ ಸ್ವಲ್ಪ ಸ್ವಲ್ಪ ಮೇಲ್ಮಟ್ಟದಲ್ಲಿ ನೋಡಿ ನೋಡ್ತಾರೆ ಸಾಂಸ್ಕೃತಿಕವಾಗಿ.
ಹಾಂ ಹೌದು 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 ಹಾಂ ಹೌದೌದು, ತುಂಬ ತುಂಬ ಉಂಟು, ತುಂಬ ಉಂಟು, ತುಂಬ ಉಂಟು.
ಅದು ವಿಚಾರದಲ್ಲಿ ಅಲ್ಲ, ಸಾಂಸ್ಕೃತಿಕವಾಗಿ ಕಲ್ಚರಲ್.
ಅದೇ ಈಗ ನಮ್ಮ ಇದರಲ್ಲಿ ನಾ ಒಂದು ಗ್ರಾಮದಲ್ಲಿ ನಮಗೆ ನಾಲ್ಕು ಕೂಡುಕಟ್ಟು, ತೆಂಕುಮಾಳ, ಬಡಗುಮಾಳ, ಹೇರಂಜೆ, ಎಡಪಾಡಿ ಅಂತೇಳಿ, ಎರಡು ಬಾಳ್ಯ, ಎರಡು ಗ್ರಾಮ.
ಹಾಂ, ಹೌದು ಹೌದು.
ಈ ನಾಲ್ಕು ಕೂಡುಕಟ್ಟಿಗೂ ಗ್ರಾಮ ದೇವಸ್ಥಾನ ವಿಷ್ಣು ದೇವಸ್ಥಾನ.
ಹಾಂ, ಹಾಗೆ.
ಹಾಂ, ರಾಮಕಟ್ಟಿಗೆ ರಾಮದೇವರು ವಿಷ್ಣುಮೂರ್ತಿ. ಹಾಂ, ಯಾ ಕಟ್ಪಾಡಿಯಲ್ಲಿರುವುದು ಅದು ಚಿತ್ಪಾಂಸುರ ಸಮಾಜ ದೇವಸ್ಥಾನ ಬ್ರಾಹ್ಮಣರದ್ದು.
ಹಾಂ, ಹೌದು.
ಆಮೇಲೆ ಅದೇ ತೆಂಕುಮಾಳದಲ್ಲಿರುವಂಥದ್ದು ಒಂದು ಕೋಟೆ ಹೆಗಡೆಯವರದು ದೇವಸ್ಥಾನ ವೀರಮಾರುತಿ. ಮತ್ತೊಂದು ಬ್ರಹ್ಮಲಿಂಗೇಶ್ವರ, ಅದು ಹೊರಗಡ್ದಿ ಮನೆ ಅಂತೇಳಿ ಜೈನ್ಸದ್ದು. ಹೌದು. ಆಮೇಲೆ ಒಂದು ವೀರಭದ್ರ ದೇವಸ್ಥಾನ ಉಂಟು, ಅದು ಸೌಟಬೆಟ್ಟನವರದ್ದು. ಹೌದು. ಅದೆಲ್ಲ ಮನೆ ದೇವರು, ಇಡೀ ನಮ್ಮ ಗ್ರಾಮಕ್ಕೆ ಸಂಬಂಧಪಟ್ಟ ದೇವರು ವಿಷ್ಣುಮೂರ್ತಿ. ಈಗ ಯಾ ಎರಡು ಗ್ರಾಮ, ನಾಲ್ಕು ಕೂಡುಗಟ್ಟಿಗೆ, ಒಂದು ಎರಡು ವಾಳಕ್ಕೆ. ಹೌದು
ಯಾಕಂದ್ರೆ ಒಂದು ಸಾವಿರ ವರ್ಷ ಒಂದು ಮಾಡುವಂಥದ್ದು.
ಹೌದು, ಅದೇ ಒಂದು ಸಾವಿರ ವರ್ಷಕ್ಕೆ
ಇದು ಮೂಲ ಗರ್ಭಗುಡಿ ಕೂಡ ಒಂದು ಸಾವಿರ.
ಅಲ್ಲ ಶಿಲಾಮಯದ ತೀರ್ಥ ಮಂಟಪ ಗರ್ಭಗುಡಿ ಅದೇ ಆ ಕಾಲದಲ್ಲೇ ನಿರ್ಮಾಣ ಆದದ್ದು.
ಹಾಂ,
ಆಮೇಲೆ ಮತ್ತೆ ಅದನ್ನು ಈಗಿನ ಪೊಸಿಷನ್ ಪ್ರಕಾರ ಈಗ ಈ ಮಿಷನರಿ ಉಂಟು ಅಥವಾ ಕ್ರೈನ್ ಉಂಟು, ಎಲ್ಲ ಉಂಟು.
ಅದೇ
ಆದರೆ ಈಗಿನ ಕಾಲದಲ್ಲಿ ಅಷ್ಟು ಅಚ್ಚುಕಟ್ಟಿನಲ್ಲಿ ಮಾಡಲಿಕ್ಕೆ ಸಾಧ್ಯವಿಲ್ಲ. ಮತ್ತೊಂದು ನೋಡಿ, ನೀವು ಎಷ್ಟೇ ಮಳೆ ಬರಲಿ ಏನೇ ಆಗಲಿ ಒಂದು ತಟಕು ನೀರು ಒಳಗೆ ಬರುವುದಿಲ್ಲ.
ಸಾಧ್ಯ ಇಲ್ಲ. ಹೌದು. ನಾನು ವಿಡಿಯೋ ಅವತ್ತು ಮಾಡಿದೆ, ನೋಡೋದು ನಮಗೆ ಭಾರಿ ಒಂದು ಇದು.
ಹಾಂ, ಅದೇ ಈಗ ಮತ್ತೆ ನೋಡಿ, ಈಗ ಮಾಡಿದ ಶಿಲಾಮಯದ ದೇವಸ್ಥಾನಗಳಲ್ಲಿ ಅದು ಮಳೆಗಾಲದಲ್ಲಿ ಒದ್ದೆ, ಅದು ಒದ್ದೆ.
ಹೌದು, ಹೌದು,
ಈಗ ಇದರಲ್ಲಿ ತೀರ್ಥ ಮಂಟಪದಲ್ಲಿ ಮತ್ತು ಗರ್ಭಗೃಹದಲ್ಲಿ ಒಂದು ತಟಕ ನೀರು ಒಳಗೆ ಬರುವುದಿಲ್ಲ.
ತುಂಬ ವಿಚಾರ ಇದೆ.
ಹೌದೌದು ಹೌದು.